ದಡಬಡನೆ ತರಗತಿಗೆ ಬಂದ ವಂದನಳ ಕಣ್ಗಳು ಹುಡುಕಿದ್ದು ತನ್ನ ಆಪ್ತ ಸ್ನೇಹಿತೆಯರನ್ನು. ಪಾರೋತಿ, ವೀಣಾ, ಮಾಧವಿ, ಸುಮನ ಇವರು ನಾಲ್ವರೂ ಬಾಲವಾಡಿಯಿಂದಲೂ ವಂದನಳ ಗೆಳತಿಯರಾಗಿದ್ದವರು. ಕಳೆದ ವರ್ಷವಷ್ಟೇ ಈ ಗುಂಪಿಗೆ ವಾಣಿಯೆಂಬ ಪರ ಊರಿನ ಹುಡುಗಿಯ ಹೊಸ ಸೇರ್ಪಡೆಯಾಗಿತ್ತು. ಹಾಗೆ ನೋಡಿದರೆ ವಾಣಿ ಇವರೆಲ್ಲರಿಗಿಂತ ಒಂದು ವರ್ಷ ದೊಡ್ಡವಳೇ. ಅವಳ ಅಪ್ಪನಿಗೆ ಮಗಳೆಂದರೆ ಅತಿ ಮುದ್ದು. ಓದೋದಂತೂ ಜೀವನ ಪೂರ್ತಿ ಇದ್ದಿದ್ದೆ ಎಂದು ಒಂದು ವರ್ಷ ತಡೆದೇ ಶಾಲೆಗೆ ಸೇರಿಸಿದ್ದ. ವಯಸ್ಸಿನಲ್ಲಿ ಮಾತ್ರವಲ್ಲ, ಚುರುಕಿನಲ್ಲಿ, ಚಾಲಾಕಿನಲ್ಲಿ, ಬಣ್ಣದಲ್ಲಿ, ಎತ್ತರದಲ್ಲಿ ಎಲ್ಲರದರಲ್ಲೂ ಅವಳು ಅವರೆಲ್ಲರಿಗಿಂತ ತುಸು ಮುಂದಿದ್ದಳು. ವೀಣಾ, ಮಾಧವಿ, ಪಾರೋತಿ ಎಲ್ಲ ಕ್ರಮೇಣ ಅವಳೆಡೆಗೆ ಆಕರ್ಷಿತರಾಗಿದ್ದರು. ಸ್ವತಃ ವಂದನ ಕೂಡ ಒಂದು ಕಾಲದಲ್ಲಿ ವಾಣಿಯ ಮಾತಿಗೆ ಮರುಳಾಗಿ ಮಾರು ಹೋಗಿದ್ದವಳೇ. ಆದರೆ ಕಳೆದ ವರ್ಷ ಅವಳೊಂದಿಗೆ ನಡೆದ ಆ ಒಂದು ಘಟನೆಯ ನಂತರ ಅವಳಿಗೆಲ್ಲವೂ ಬಯಲಾಗಿ ಹೋಗಿತ್ತು. ಜೊತೆಗೆ ಬದುಕಿನ ಕಟು ವಾಸ್ತವಿಕತೆಯು ನಿಚ್ಚಳವಾಗಿ ತೆರೆದುಕೊಂಡಿತ್ತು. ವಂದನಾಳ ಪಕ್ಕದಲ್ಲೇ ವಾಸಂತಿ ಕುಳಿತುಕೊಳ್ಳುತ್ತಿದ್ದುದು. ಅದೊಂದು ದಿವಸ ವಾಸಂತಿಯ ಹೊಚ್ಚ ಹೊಸ ಫೌಂಟೇನ್ ಪೆನ್ನು ಕಳೆದು ಹೋಗಿಬಿಟ್ಟಿತ್ತು. ಆ ಪೆನ್ನು ಕದ್ದಿದ್ದು ವಂದನಾಳೆ ಎಂದು ಸುಳ್ಳು ಚಾಡಿ ಹೇಳಿದ್ದ ವಾಣಿ ಅದನ್ನು ತಾನು ನಿನಗೆ ಹೇಳಿದ್ದೆಂದು ಯಾರಲ್ಲಿಯೂ ಹೇಳಬಾರದೆಂದು ವಾಸಂತಿಗೆ ತಾಕೀತು ಮಾಡಿ ಅವಳಿಂದ ಮಾರಮ್ಮನ ಆಣೆಯನ್ನೂ ತೆಗೆದುಕೊಂಡಿದ್ದಳು. ಆ ದಿನದಿಂದ ವಾಸಂತಿಯ ವರ್ತನೆಯೇ ಬೇರಾಗತೊಡಗಿತು. ವಂದನಾಳ ಕಂಡರೆ ಮುಖ ತಿರುಗಿಸಿಕೊಳ್ಳತೊಡಗಿದಳು. ತಾನು ಕೂರುವ ಜಾಗವನ್ನೇ ಬದಲಾಯಿಸಿಕೊಂಡಳು. ಅಲ್ಲದೆ ಅವರಿವರ ಬಳಿ ವಂದನಾಳನ್ನು ಕಳ್ಳಿ ಎಂದು ಕರೆದು ಬಿಟ್ಟಳು. ಇದನ್ನು ಕೇಳಿದಾಗ ಮಾತ್ರ ಕೋಪಗೊಂಡ ವಂದನ, ನಿಂಗ್ಯಾರೇ ಹೇಳಿದ್ದು ಎಂದು ಕೂಗಾಡಿ ಜಗಳಾಡಿದ್ದಳು. ಆದರೂ ಆಣೆಗೆ ಹೆದರಿ ಬಾಯ್ಬಿಡದೆ ಸುಮ್ಮನಿದ್ದಳು ವಾಸಂತಿ. ಆದರೆ ಮಗಳ ಪೆನ್ನು ಮಾಯವಾದ ಸುದ್ದಿ ತಿಳಿದ ಅವಳಪ್ಪ ಶಾಲೆಗೆ ಬಂದು ಗಲಾಟೆ ಎಬ್ಬಿಸಲು ಅನಿವಾರ್ಯವಾಗಿ ಬಾಯ್ಬಿಟ್ಟಿದ್ದಳು ವಾಸಂತಿ. ವಂದನಾಳಿಗೆ ಆಘಾತ, ದುಃಖ, ಅವಮಾನ ಎಲ್ಲವೂ ಒಟ್ಟಿಗಾಗಿದ್ದವು. ಅವಳಪ್ಪನನ್ನೂ ಕರೆಸಿದ್ದಾಯಿತು. ಅಂತೂ ವಾಸಂತಿ ಬಾಯ್ಬಿಡಲು ವಾಣಿಯನ್ನು ಕರೆಸಿ ಕೇಳಲು ಆಕೆ ತನಗೇನೂ ಗೊತ್ತಿಲ್ಲ ಎಂದು ಬಿಟ್ಟಿದ್ದಳು. ಹೀಗಾಗಿ ವಾಸಂತಿಯೇ ಸುಳ್ಳು ಹೇಳಿದ್ದೆಂದು ಸಾಬೀತಾಗಿ ಆಕೆಗೆ ಸಮ ಎರಡು ಲತ್ತೆಯೂ ಅವಳಪ್ಪನಿಂದ ಬಿದ್ದಿತ್ತು. ಆದರೆ ಮರುದಿವಸ ಸಂಜೆ ಅಪ್ಪನೊಂದಿಗೆ ವಂದನಾಳ ಮನೆಗೆ ಬಂದ ವಾಸಂತಿ, ಕನ್ಮನೆ ಮಾರಮ್ಮನಾಣೆಗೂ ನಾನು ಹೇಳಿದ್ದು ಸತ್ಯವಂದು, ನಿನ್ ಬಗ್ಗೆ ಹೇಳಿದ್ದು ವಾಣಿನೇ ಆಗಿತ್ತು, ಅದಕ್ಕೆ ನಮ್ದೆ ತಪ್ಪಾಗೋಯ್ತು ನನ್ನಿಂದ, ನೋಡು ನಾನು ಹೇಳೇ ಇಲ್ಲ ಅಂದ್ಬಿಟ್ಲು ಮೋಸಗಾರ್ತಿ, ಕ್ಷಮಿಸು ನನ್ನ. ಬೆಳಿಗ್ಗೆ ಶಂಕರನಿಗೆ ಪೆನ್ನು ಸಿಕ್ತಂತೆ ತಂದುಕೊಟ್ಟ, ಅದು ನನ್ನ ಪಕ್ಕದ ಡೆಸ್ಕಿನ ಒಳಖಾನೆಯ ಮೂಲೆಯಲ್ಲಿತ್ತಂತೆ. ಎಲ್ಲೋ ಅವಳೇ ಅಡಗಿಸಿಟ್ಟಿರ್ಲೂಬಹುದು. ಸರಿಯಾಗಿ ಹುಡ್ಕದೆ ಅವಳ ಮಾತನ್ನು ನಂಬಿ ನಾನು ತಪ್ಪು ಮಾಡಿಬಿಟ್ಟೆ, ಸಾರಿ ಒಂದು ಎಂದು ಅತ್ತು ಕರೆದು ಹೋಗಿದ್ದಳು. ಇದಾದ ಮೇಲಿಂದ ವಂದನಾ ವಾಣಿಯಿಂದ ಪೂರ್ತಿ ದೂರಾಗಿ ಬಿಟ್ಟಳು. ವೀಣಾ ಪಾರ್ವತಿಯರ ಬಳಿಯೆಲ್ಲ ದುಃಖ ತೋಡಿಕೊಂಡಿದ್ದರೂ ಅವರ್ಯಾರಿಗೂ ನಂಬಿಕೆಯೇ ಬರಲಿಲ್ಲ. ವಾಸಂತಿಯನ್ನೇ ಸುಳ್ಳುಗಾರ್ತಿ ಅಂದುಬಿಟ್ಟರು. ಇವಳು ಹೆಚ್ಚು ವಾದಿಸಲು ತಿಳಿಯದೆ ಸುಮ್ಮನಾಗಿ ಬಿಟ್ಟಳು. ಆದರೆ ಅನಂತರವೇ ಅವಳಿಗೆ ಹೊಸ ಕಾಟ ಶುರುವಾಗಿದ್ದು. ಅವಳ ಆಪ್ತ ಗೆಳತಿಯರೆಲ್ಲ ಅವಳಿಂದ ದೂರಾಗತೊಡಗಿದ್ದರು. ಇಂದೂ ಅಷ್ಟೇ ಅವರನ್ನು ಕಾಣದೆ ಬೇಸರವಾಯಿತು. ಅದೇ ಹೊತ್ತಿಗೆ ಅತ್ತ ಬಂದ ತನ್ನದೇ ತರಗತಿಯ ಶಂಕರನನ್ನು ತಡೆದು, ಎಲ್ಲೋದ್ರೋ ಪಾರ್ವತಿ ಮಾಧವಿ ಎಲ್ಲ, ನೀನೆಲ್ಲಾದ್ರೂ ನೋಡಿದ್ಯಾ? ಕಾಣ್ತಿಲ್ಲ ಯಾರು ಎನ್ನಲು ಆತ ಆರಾಮದಲ್ಲಿ, ಅವರೆಲ್ಲ ಚೀಕ್ರನ ಗುಡ್ಡಕ್ಕೆ ಹೋದ್ರಪ್ಪ, ಬಯಾಲಜಿ ಟೀಚರು ರಜೆ ಇವತ್ತು, ನಮ್ಮ ಹೆಡ್ಮಾಸ್ಟ್ರು ಮಕ್ಕಳಿಗೆಲ್ಲ ಶಾಂತಾಬಾಯಿ ಜೊತೆ ಗುಡ್ಡಕ್ಕೆ ಹೋಗಿ ಕೆಲವು ಸಸಿಗಳನ್ನು ತರೋಗಿ ಅಂದ್ರ, ಆ ನಾಲ್ಕು ಜನ ಮೊದಲು ಓಡಿ ಹೋದ್ರು ನಾವು ತರ್ತೀವಿ ಅಂತ, ನಾನು ಹೋಗ್ಬೇಕು ಈಗ, ನೀ ಬರೋದಿಲ್ಲ ಎನ್ನಲು ಅವಳಿಗೆ ಅಳು ನುಗ್ಗಿ ಬಂತು. ಕಳೆದ ತಿಂಗಳು ಸಂಟೂರು ಜಾತ್ರೆಗೂ ಅವರೆಲ್ಲ ಒಟ್ಟಿಗೆ ಹೋಗಿದ್ರಲ್ಲ, ತನಗೊಂದು ಮಾತು ತಿಳಿಸಿರ್ಲಿಲ್ಲ. ಅಲ್ಲಿಗೆ ಹೋಗ್ಬಂದಿದ್ದಲೇ ಅಲ್ಲಿ ಬತ್ತಾಸು ಮಂಡಕ್ಕಿ ತಿಂದಿದ್ದು, ಬಣ್ಣದ ಕನ್ನಡಕ ತಗೊಂಡಿದ್ದು ಎಲ್ಲದನ್ನೂ ಮರುದಿವಸ ಶಾಲೆಯಲ್ಲಿ ಹೇಳ್ಕೊಂಡು ಕನ್ನಡಕವನ್ನು ಎಲ್ಲರಿಗೂ ತೋರಿಸಿ ಕಿಸಿ ಕಿಸಿ ನಗುವಾಗ ಉಕ್ಕಿ ಬಂದ ಅಳುವನ್ನು ತಾನೆಷ್ಟು ಕಷ್ಟದಿಂದ ತಡ್ಕೊಂಡಿದ್ದೆ. ಎದುರಿಗೆ ಮಾತ್ರ ಚೆಂದ ಉಂಟು ಕನ್ನಡಕ ಎಂದು ಹೇಳಿ ನಕ್ಕಿದ್ದೆ. ಅಲ್ಲ, ನನ್ಗೊಂದು ಮಾತು ಹೇಳಿದ್ರೆ ನಾನೂ ಹೋಗ್ತಿದ್ನಪ್ಪ. ಆ ವೀಣಾ ಕಳೆದ ವರ್ಷದವರೆಗೂ ಕಲ್ಪಿ ಟೀಚರ್ ಅರ್ಧ ಮಾರ್ಕ್ಸ್ ಕಡಿಮೆ ಹಾಕಿದ್ದು, ಆಯಿ ಬೆತ್ತದಲ್ಲಿ ಹೊಡೆದದ್ದು, ಬೆಂಚಿನಲ್ಲಿ ತನ್ನೊಂದಿಗೆ ಕುಳಿತುಕೊಳ್ಳುವ ವನಜ ತನ್ನ ಪೆನ್ಸಿಲ್ ಕದ್ದಿದ್ದು ಎಲ್ಲವನ್ನೂ ಹೇಳ್ಕೊಳ್ತಿದ್ಲು. ನನ್ನ ಜೊತೆ ಗಂಟೆಗಟ್ಟಲೆ ಮಾತಾಡ್ತಿದ್ಲು. ಇನ್ನು ಈ ಪಾರ್ವತಿ ಟಾಯ್ಲೆಟಿಗೆ ಹೋಗುವಾಗಲೂ ನನಗೆ ಕಾದು ಹೊರಡ್ತಿದ್ಲು. ಈಗಲೋ ನಾನೇ ಏನಾದರೂ ಕೇಳಿದರೆ ಮಾತು ಮರೆಸ್ತಾಳೆ. ಮಾಧವಿಯೂ ಅಷ್ಟೇ. ಇವರೆಲ್ಲ ನನಗೆ ಏನು ತಿಳಿಯೋದಿಲ್ಲ ಅಂತ ತಿಳ್ಕೊಂಡಿದ್ದಾರೋ ಹೇಗೆ? ಯಾಕೆ ಹೀಗೆ ಮಾಡ್ತಿದ್ದಾರೆ? ಇಷ್ಟಕ್ಕೂ ನಾನೆಂತ ತಪ್ಪು ಮಾಡಿದ್ದು? ತಪ್ಪೆಲ್ಲ ವಾಣಿದಾಗಿದ್ರು ಏನು ತಪ್ಪಿಲ್ದ ನನ್ನೇ ದೂರ ಮಾಡಿಬಿಟ್ರು. ನನಗೆ ಇವರೆಲ್ಲ ಬೇಡವೇ ಬೇಡ, ಈ ಶಾಲೆನೂ ಬೇಡ, ಊರು ಬೇಡ. ದುಃಖ ಮಿತಿಮೀರಲು ಸೀದಾ ಕ್ಲಾಸಿಗೆ ಹೋಗಿ ಕುಳಿತು ಡೆಸ್ಕಿನ ಮೇಲೆ ತಲೆ ಇಟ್ಟುಕೊಂಡು ಜೋರಾಗಿ ಅಳತೊಡಗಿದಳು ವಂದನಾ. ಅದೇ ಹೊತ್ತಿಗೆ ತಾನು ಮರೆತು ಹೋಗಿದ್ದ ಚಾಕ್ ಪೀಸ್ ಬಾಕ್ಸನ್ನು ತೆಗೆದುಕೊಂಡು ಹೋಗಲು ಅಲ್ಲಿಗೆ ಬಂದ ಮೀರಾ ಟೀಚರ್ ಒಬ್ಬಳೇ ಕುಳಿತು ಅಳುತ್ತಿರುವ ಪುಟ್ಟ ಹುಡುಗಿಯ ಕಂಡು ಆಶ್ಚರ್ಯಗೊಂಡರು. ಅವಳ ಬಳಿ ಬಂದವರೇ ಮೃದುವಾಗಿ ಅವಳ ಹೆಗಲನ್ನು ಮುಟ್ಟಲು ಬೆಚ್ಚಿ ತಲೆ ಎತ್ತಿದಳು ವಂದನಾ.
ಅತ್ತು ಅತ್ತು ಅವಳ ಕಣ್ಗಳು ಊದಿಕೊಂಡಿದ್ದವು. ಬಿಕ್ಕಳಿಕೆ ಅವ್ಯಾಹತವಾಗಿ ಬರುತ್ತಿತ್ತು. ವಂದನಾಳಿಗೆ ಎದುರಾಗಿದ್ದ ಬೆಂಚಿನಲ್ಲಿ ಕುಳಿತವರೇ ಮೆದುವಾಗಿ, ಏನಾಯ್ತಮ್ಮ, ಯಾಕೆ ಅಳ್ತಿದ್ದೀಯಾ? ಯಾರಾದರೂ ಬೈದ್ರಾ? ಹುಷಾರಿಲ್ವಾ ಎನ್ನಲು ಅವರ ಆತ್ಮೀಯತೆಗೆ ಅವಳ ದುಃಖ ಮತ್ತಷ್ಟು ಹೆಚ್ಚಾಯಿತು. 2 ನಿಮಿಷ ಸುಧಾರಿಸಿಕೊಂಡ ವಂದನಾ, ಏನಿಲ್ಲ ಮಿಸ್, ಯಾಕೋ ಏನೋ ನಾನು ಏನಾದರೂ ಆಸೆ ಪಟ್ಟರೆ ನಂಗದು ಸಿಗೋದೇ ಇಲ್ಲಪ್ಪ, ಅದಕ್ಕೆ ಬೇಜಾರಾಯಿತು ಅಷ್ಟೇ ಎಂದು ಬಿಟ್ಟಳು. ಅವಳಿಗೆ ತನ್ನ ದುಃಖದ ಕಾರಣವನ್ನು ತಿಳಿಸಲು ಸಂಕೋಚವಾಗಿತ್ತು. ಅವಳ ಮನಸ್ಸಿನ ಭಾವವನ್ನು ಅರ್ಥೈಸಿಕೊಂಡ ಮೀರಾ ಜಾಸ್ತಿ ಒತ್ತಾಯಿಸಲಿಲ್ಲ. ವಂದನಾ, ನೀನೆಷ್ಟು ಒಳ್ಳೆಯ ಹುಡುಗಿ ಎಂದು ನಮಗೆಲ್ಲ ಗೊತ್ತು. ಬಹಳ ಉತ್ಸಾಹದಿಂದ ಎಲ್ಲದರಲ್ಲೂ ಭಾಗವಹಿಸುತ್ತೀಯ. ಅಂಥದರಲ್ಲಿ ಇಂದೇಕೆ ಹೀಗೆ ಅಳುತ್ತಾ ಕೂತಿರುವುದು? ಹೌದು, ನೀನೇಕೆ ನಿನ್ನ ಗೆಳತಿಯರೊಡನೆ ಗುಡ್ಡಕ್ಕೆ ಹೋಗಿಲ್ಲ? ಹೆಡ್ಮಾಸ್ತರರು ಅವರನ್ನೆಲ್ಲ ಅಲ್ಲಿಗೆ ಕಳುಹಿಸಿದ್ದಲ್ವಾ? ಏಳು, ಮುಖ ತೊಳ್ಕೊಂಬ ಹೋಗು. ನೀನು ನನ್ನ ಮೆಚ್ಚಿನ ವಿದ್ಯಾರ್ಥಿನಿ, ಹೀಗಾಗಿ ದುಃಖಪಟ್ರ ನಂಗೂ ಬೇಸರವಾಗ್ತದೆ. ಅದೂ ಅಲ್ಲದೆ ನೀನು ನಕ್ಕಾಗ ಎಷ್ಟು ಚೆಂದ ಕಾಣ್ತೀಯ ಗೊತ್ತಾ? ಏನೇ ಆದರೂ ನಾವು ನಗ್ನಗ್ತಾ ಇರಬೇಕು, ಗೊತ್ತಾಯ್ತಾ ಎಂದು ಪ್ರೀತಿಯಿಂದ ಕೆನ್ನೆ ಸವರಲು ಸಮಾಧಾನಗೊಂಡ ವಂದನ ತಾನೂ ನಸುನಕ್ಕಳು. ಅಕ್ಕೋರೆ, ಹೆಡ್ಮಿಸ್ ಕರಿತಾವ್ರೆ, ಬರ್ಬೇಕಂತೆ. ಆಯಮ್ಮ ದೇವೀರಿ ಬಂದು ಸುದ್ದಿ ಮುಟ್ಟಿಸಲು ವಂದನಳ ತಲೆಯನ್ನೊಮ್ಮೆ ಸವರಿ ಅಲ್ಲಿಂದ ಹೊರಟರು ಮೀರಾ. ಹುಡುಗಿ ಅತ್ತಿದ್ದು ಮೇಲ್ನೋಟಕ್ಕೆ ಗೊತ್ತಾಗುವಂತಿತ್ತು. ಹೀಗಾಗಿ ದೇವೀರಿಗೂ ಅದು ಗೊತ್ತಾಗಿಬಿಟ್ಟಿತು. ಸೌಮ್ಯ ಸ್ವಭಾವದ ವಂದನಾಳ ಕಂಡರೆ ಏನೋ ಅಕ್ಕರೆ ದೇವೀರಿಗೆ. ಪರವೂರಿನಲ್ಲಿದ್ದ ಅವಳ ಮೊಮ್ಮಗಳು ಸರಿಸುಮಾರು ಇದೇ ವಯಸ್ಸಿನವಳಾಗಿದ್ದದ್ದು ಇದಕ್ಕೆ ಕಾರಣವಾಗಿತ್ತು. ಅವಳ ಹತ್ತಿರ ಬಂದವಳೆ, ಏನಾಯ್ತವ್ವ, ಹೊಟ್ಟೆ ಏನಾದರೂ ನೋವಾಗ್ತಿದ್ಯಾ, ಮನೆಗೆ ಫೋನ್ ಮಾಡಿಸ್ಬೇಕಾ ಎಂದು ಕಾಳಜಿ ತೋರಲು ಸುಮ್ಮನೆ ತಲೆಯಲ್ಲಾಡಿಸಿದಳು ವಂದನಾ. ಏನಿಲ್ಲ ದೇವಿರಕ್ಕ, ನಂದೊಂದು ವಸ್ತು ಕಳೆದೋಯ್ತು, ಅದಕ್ಕೆ ಬೇಜಾರಾಗಿದ್ದೆ ಅಷ್ಟೆ ಎನ್ನಲು ನಕ್ಕು ಬಿಟ್ಟಳು ದೇವೀರಿ. ಅಷ್ಟೇಯ ತಂಗಿ, ಒಂದು ಕೆಲಸ ಮಾಡು, ಕರಿಕಾನ್ಮನೆ ಗುಡ್ಡದಲ್ಲಿರೋ ಮಾರಮ್ಮನ ಗುಡಿಗೆ ಹೋಗು. ಅಲ್ಲಿ ದೀಪ ಹಚ್ಚಿ ಬೇಡ್ಕಂಡ್ರೆ ನಾವು ಕೇಳ್ಕೊಂಡಿದ್ದು ಸಿಕ್ಕೇ ಸಿಗ್ತದಂತೆ. ಹಾ, ಒಂದ್ ಮಾತನ್ನು ಮಾತ್ರ ಸಮ ನೆನ್ಪಿಡ್ಕ, ನೀನು ಕೇಳ್ಕೊಂಡಿರೋ ಕೆಲಸ ಆಗೋವರೆಗೂ ಅದೆಂತ ಅಂತ ಯಾರಲ್ಲೂ ಬಾಯಿ ತಪ್ಪಿಯೂ ಹೇಳ್ಬಾರ್ದು. ಬೇಗ ಅಲ್ಲಿಗೆ ಹೋಗ್ಬಾ, ಎಲ್ಲ ಸರಿ ಹೋಗ್ತದೆ ಎನ್ನಲು ವಂದನಾಳ ಕಣ್ಣಲ್ಲಿ ಮಿಂಚು ತುಂಬಿತ್ತು.